ಶ್ರೀಯುತ ನಟರಾಜ್ ಭಾಗವತರಿಗೆ ನಮಸ್ಕಾರ ಸರ್. ಈಗ ಕಾರ್ಯಕ್ರಮದ ಬಗ್ಗೆ ತಮ್ಮ ಅಭಿಪ್ರಾಯ ಹಾಗೂ ವಿವರಣೆಯನ್ನು ನಿಮ್ಮಿಂದ ಬಯಸ್ತಾ ಇದ್ದೇನೆ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಒಂದು ಭಾಳ ದೊಡ್ಡದಾಗಿರುವಂಥ ಒಂದು ಸಂಘಟನೆ. 1918ನೇ ಇಸ್ವಿನಲ್ಲಿ ಪ್ರಾರಂಭವಾಯಿತು. ಈಗ ಸುಮಾರು 107 ವರ್ಷವನ್ನು ಮುಗಿಸಿ 108ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ವಿಶೇಷವಾಗಿ ನಮ್ಮ ಸಂಘಟನೆ ಹುಟ್ಕೊಂಡಿದ್ದೇ ಈ ಮಲೆನಾಡು ಭಾಗದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಗೆ ಸಹಕಾರಿಯಾಗಲಿ ಅಂಥೇಳಿ ಬ್ರಾಹ್ಮಣ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಈ ಒಂದು ಸಂಘಟನೆ ಚಟುವಟಿಕೆ ಪ್ರಾರಂಭವಾಯಿತು. ಹಾಗಾಗಿ ನಮ್ಮ ಮುಖ್ಯವಾಗಿರುವಂಥ ಚಟುವಟಿಕೆ ವಿದ್ಯಾರ್ಥಿಗಳ ಮಧ್ಯೆ, ಯುವಜನಾಂಗದ ಬಗ್ಗೆಯೇ ನಮ್ಮದು ನಡಿಬೇಕಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಬರೋ ತಿಂಗಳು 6ನೇ ತಾರೀಕು ನಾವೊಂದು ವಿಶೇಷವಾಗಿರುವಂಥ ಕಾರ್ಯಕ್ರಮವನ್ನು ಯೋಚನೆ ಮಾಡಿದ್ವಿ. ಇವತ್ತಿನ ದಿನಗಳಲ್ಲಿ ಯುವ ಜನಾಂಗ ಸಮಾಜದ ಚಟುವಟಿಕೆಯಿಂದ ಸ್ವಲ್ಪ ದೂರ ಇರ್ತಾರೆ, ಬೇರೆ ಯೋಚನೆಗಳಲ್ಲಿ ಇರ್ತಾರೆ, ಉದ್ಯೋಗವನ್ನು ಇಟ್ಕೊಂಡೇ ಅವ್ರ ಶಿಕ್ಷಣ ಎಲ್ಲ ನಡೀತಿರುತ್ತೆ, ತಮ್ಮ ಸಾಂಸ್ಕೃತಿಕ ಸಾಮಾಜಿಕ ಚಟುವಟಿಕೆಯಿಂದ ಸ್ವಲ್ಪ ದೂರ ಇರ್ತಾರೆ, ಈ ಥರದ್ದೆಲ್ಲ ಅಭಿಪ್ರಾಯ ಇದೆ. ಹಾಗಾಗಿ ನಾವು ಒಮ್ಮೆ ಬ್ರಾಹ್ಮಣ ಸಮಾಜದ ಎಲ್ಲ ಯುವ ಜನಾಂಗವನ್ನು ಒಟ್ಟಿಗೆ ಸೇರಿಸುವಂಥ ಒಂದು ಕೆಲಸ ಮಾಡಿ ಅವರಲ್ಲಿರುವಂತಹ ಪ್ರತಿಭೆಯನ್ನು ಹೊರಗೆ ತೆಗೆಯುವಂಥ ಕೆಲಸದ ಜೊತೆಗೆ ಅವರಿಗೆ ತಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಒಂದಿಷ್ಟು ಮಾರ್ಗದರ್ಶನವನ್ನು ಕೊಡಬೇಕು, ಸಲಹೆಗಳನ್ನು ಕೊಡಬೇಕು, ಸೂಚನೆಯನ್ನು ಕೊಡಬೇಕು, ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಮಾಡುವಂಥ ವ್ಯವಸ್ಥೆಗಳ ಬಗ್ಗೆ ಪರಿಚಯ ಮಾಡಿಕೊಡಬೇಕು ಅನ್ನೋ ಒಂದು ವಿಚಾರ ಇಟ್ಕೊಂಡು ಯುವ ಮಹೋತ್ಸವವನ್ನು ನಾವು ಮಾಡ್ತಾಯಿದ್ವಿ. ಬರೋ ತಿಂಗಳ ಜುಲೈ ತಿಂಗಳ 6ನೇ ತಾರೀಕು ಭಾನುವಾರ ದಿವಸ ನಮ್ಮ ಶಿವಮೊಗ್ಗ ನಗರದ BH ರಸ್ತೆಯಲ್ಲಿರುವಂತಹ ಗಾಯತ್ರಿ ಮಾಂಗಲ್ಯ ಮಂದಿರದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಈ ಒಂದು ಕಾರ್ಯಕ್ರಮದ ನಮ್ಮ ಮಧ್ಯ ಫೋಕಸ್ ಏನಿರುತ್ತೆ ಅಂದರೆ 12 ವರ್ಷದಿಂದ 25 ವರ್ಷದ ಬ್ರಾಹ್ಮಣ ಸಮಾಜದ ಯುವಕ ಯುವತಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಮ್ಮ ಯೋಜನೆ ಇರುವಂಥದ್ದು. ಹಾಗಾಗಿ ಆ ಮಕ್ಕಳನ್ನೇ ಗಮನದಲ್ಲಿಟ್ಕೊಂಡು ಅವರಿಗೆ ಇಷ್ಟಪಡುವಂತಹ, ಅವರು ಅಪೇಕ್ಷೆ ಪಡುವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ನಿರ್ವಹಣೆ ಮಾಡುತ್ತಾ ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ಯೋಚನೆ ಮಾಡಿ ಅನೇಕ ಜನರ ತಂಡಗಳಲ್ಲಿ ನಮ್ಮ ಕಾರ್ಯ ನಡೀತಾ ಇದೆ. ಈಗ ಈ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಇರುವಂತಹ ಎಲ್ಲ ವಿಪ್ರ ಸಮುದಾಯದ ಈ ಯುವಕ ಯುವತಿಯರನ್ನು ಸೇರಿಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ದೊಡ್ಡ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ.
ಶ್ರೀಯುತ ವೆಂಕಟೇಶ್ ಮೂರ್ತಿಯವರೇ, ಕಾರ್ಯಕ್ರಮದ ರೂಪುರೇಷೆ, ತಯಾರಿ ಇದರ ಬಗ್ಗೆ ತಮ್ಮ ಅಭಿಪ್ರಾಯ.
ಎಲ್ಲರಿಗೂ ನಮಸ್ಕಾರಗಳು. ಶಿವಮೊಗ್ಗ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಬರುವಂತಹ ಜುಲೈ 6ನೇ ತಾರೀಕು ಭಾನುವಾರ ವಿಪ್ರ ಯುವ ಮಹೋತ್ಸವ 2025 ಆಯೋಜನೆ ಮಾಡಿಕೊಂಡಿದೆ. ವಿದ್ಯಾರ್ಥಿಗಳನ್ನು, ಯುವ ಜನಾಂಗದವರನ್ನು ಪ್ರಮುಖವಾಗಿ ಈ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಳ್ಳಬೇಕು ಅನ್ನೋದು ನಮ್ಮ ಮೂಲ ಆಶಯ ಆಗಿರ್ತದೆ. ಆ ದಿಶೆಯಲ್ಲಿ ನಾವು ಒಂದಷ್ಟು ಯೋಜನೆಗಳನ್ನು ಮಾಡಿಕೊಂಡು ಆ ನಿಟ್ಟಿನಲ್ಲಿ ನಾವು ಕಾರ್ಯತತ್ಪರರಾಗಿರ್ತೇವೆ.
ಈ ವಿದ್ಯಾರ್ಥಿಗಳನ್ನು ಸೇರಿಸುವಂತಹ ಯೋಜನೆಯಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ಎಲ್ಲ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಕಾಲೇಜು ಮತ್ತು ಸ್ಕೂಲ್ಗಳಲ್ಲಿರುವಂತಹ ನಮ್ಮ ಶಿಕ್ಷಕರುಗಳನ್ನು ಒಳಗೊಂಡು ವಿಪ್ರ ಸಮಾಜದವರನ್ನು ಅವರ ಮುಖಾಂತರ ಅವರವರ ಶಾಲೆಯಲ್ಲಿ ಮತ್ತು ಕಾಲೇಜುಗಳಲ್ಲಿರುವಂತಹ ವಿಪ್ರ ವಿದ್ಯಾರ್ಥಿಗಳನ್ನು ಬರುವಂತೆ ಮಾಡಿಕೊಳ್ಳೋದಕ್ಕೆ ನಮ್ಮ ಸಂಘಟನೆಯ ಕೆಲವು ವ್ಯಕ್ತಿಗಳು, ನಿರ್ದೇಶಕರು ಎಲ್ಲರೂ ಕೂಡ ಅನೇಕ ಸ್ಕೂಲು ಮತ್ತು ಕಾಲೇಜುಗಳಿಗೆ ಹೋಗಿ ಅಲ್ಲಿರುವಂತಹ ಟೀಚರ್ಸ್ ಜೊತೆಯಲ್ಲಿ ಮತ್ತು ಹೆಡ್ ಆಫ್ the ಇನ್ಸ್ಟಿಟ್ಯೂಷನ್ಗಳ ಜೊತೆಯಲ್ಲಿ ಮಾತನಾಡಿ ಆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಈ ಕಾರ್ಯಕ್ರಮಕ್ಕೆ ಬರುವಂತೆ ಮಾಡುವಲ್ಲಿ ಪ್ರಯತ್ನ ಕಾರ್ಯಗಳು ನಡೀತಾ ಇದ್ದಾವೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ನಡೆಸುವಂತಹ ಎಲ್ಲ ಸ್ಪರ್ಧೆಗಳು ಏನಿರ್ತದೆ, ಆ ಎಲ್ಲ ಸ್ಪರ್ಧೆಗಳನ್ನು ಒಂದು ಕ್ರಮಬದ್ಧವಾಗಿ ನಡೆಸಬೇಕಾಗಿರುವಂತಹ ಉದ್ದೇಶದಿಂದ ಆಯಾ ಕ್ಷೇತ್ರದಲ್ಲಿ ನೈಪುಣ್ಯತೆಯನ್ನು ಪಡೆದಿರುವಂತಹ ಅನೇಕ ಜನ ತೀರ್ಪುಗಾರರನ್ನು ಕೂಡ ನಾವೀಗಾಗಲೇ ಮಾತನಾಡಿಸಿ ಅವರುಗಳು ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ನೆರವೇರಿಸಿಕೊಡುವಂತೆ ನಾವು ಅವರನ್ನು ವಿನಂತಿ ಮಾಡಿಕೊಂಡಿದ್ದೇವೆ. ಇನ್ನು ಕಾರ್ಯಕ್ರಮವನ್ನು ಪ್ರಾರಂಭದಲ್ಲಿ ಉದ್ಘಾಟನೆ ಮಾಡಿಕೊಡಬೇಕು, ಕೊನೆಯಲ್ಲಿ ಅದರ ಒಂದು ಸಮಾರೋಪ ಸಮಾರಂಭವನ್ನು ನಡೆಸಿ ಆ ಬಂದಿರುವಂತಹ ಮುಖ್ಯ ಅಭ್ಯಾಗತರುಗಳು ಏನಿದ್ದಾರೆ ಅವರು ಇಡೀ ಕಾರ್ಯಕ್ರಮದ ಎಲ್ಲ ವಿಚಾರಗಳನ್ನು ಸಮಪ್ ಮಾಡಿ ಅದನ್ನು ಸಂದೇಶದ ರೂಪದಲ್ಲಿ ಇಡೀ ಸಮಾಜಕ್ಕೆ, ವಿಪ್ರ ಸಮಾಜಕ್ಕೆ ತಿಳಿಸಬೇಕು ಅನ್ನುವಂತಹ ಆಶಯವನ್ನು ಇಟ್ಕೊಂಡು ಪ್ರಾರಂಭದಲ್ಲಿ ಉದ್ಘಾಟನೆಗೆ ಪರಮಪೂಜ್ಯ ಕೂಡ್ಲಿಯ ಅಭಿನವಶಂಕರ ಮಹಾಸ್ವಾಮಿಗಳು ಬಂದು ಉದ್ಘಾಟನೆಯನ್ನು ಮಾಡಿ ನಮ್ಮೆಲ್ಲರನ್ನು ಕೂಡ ಆಶೀರ್ವದಿಸಿ ಅನುಗ್ರಹಿಸಲಿದ್ದಾರೆ. ಹಾಗೆ ಸಮಾರೋಪ ಸಮಾರಂಭದಲ್ಲಿ ಪ್ರೊಫೆಸರ್ ಪವನ್ ಕಿರಣ್ ಕೆರೆ ಉಡುಪಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಈ ಮಧ್ಯದಲ್ಲಿ ನಡೆಯುವಂತಹ ಎಲ್ಲ ಕಾರ್ಯಕ್ರಮಗಳು ಮತ್ತು ಚಟುವಟಿಕೆಗಳೇನಿದೆ ಅದರಲ್ಲಿ ಎಲ್ಲ ಮಕ್ಕಳು ಕೂಡ ಅವರವರ ಕ್ಷೇತ್ರಕ್ಕೆ ಅವರವರ ಅಭಿಲಾಷೆಗೆ ತಕ್ಕಂತೆ ಇರಲಿ ಅನ್ನೋ ಉದ್ದೇಶದಿಂದ 6 ತರಹದ ಬೇರೆ ಬೇರೆ ಸ್ಪರ್ಧೆಗಳನ್ನು ಕೂಡ ನಡೆಸಿದ್ದೇವೆ. ಆ ನಂತರದಲ್ಲಿ ಅವರಿಗೆ ಸಾಮಾನ್ಯವಾಗಿ ಹೊರಗಿನಿಂದ ಸಿಗಬಹುದಾದಂತಹ ಕೆಲವು ವಿಶೇಷ ಅಂಶಗಳನ್ನು ಕೂಡ ಜೋಡಿಸ್ಕೊಂಡಿದ್ದೆ. ಅದರಲ್ಲಿ ಪ್ರಮುಖವಾಗಿ ಡಿಗ್ರಿ ಅಥವಾ ಮಾಸ್ಟರ್ ಡಿಗ್ರಿಯನ್ನು ನಡೆಸಿದ ನಂತರದಲ್ಲಿ ಅವ್ರಿಗೆ ಯಾರಿಗಾದರೂ ಅಪೇಕ್ಷೆ ಪಟ್ಟಿದರೆ ವಿದೇಶ ಹೋಗಿ ಅಲ್ಲಿ ಅಧ್ಯಯನ ಮಾಡಬೇಕು ಅಂತ ಇದ್ದರೆ ಆ ಅಬ್ರಾಡ್ ಸ್ಟಡೀಸ್ ಬಗ್ಗೆ ಸಮಗ್ರವಾದಂತಹ ಮಾಹಿತಿಗಳನ್ನು ಕೊಡುವಂತಹ ಒಬ್ಬ ಅದಕ್ಕೆ ನುರಿತಂತಹವರನ್ನು ನಾವಿಲ್ಲಿ ಜೋಡಿಸ್ಕೊಂಡಿರ್ತೇವೆ. ಅವರಿಂದ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಹಾಗೆಯೇ ಉದ್ಯೋಗನ ಅರಸಿಕೊಂಡು ಹೋಗುವಂತಹವರಿಗೆ ನಮ್ಮ ಉದ್ಯಮಶೀಲರು ಯಾರ್ಯಾರು ಇದ್ದಾರೆ ಅವರುಗಳಲ್ಲಿ ಅನೇಕ ಕಂಪನಿ ಮತ್ತು ಇತ್ಯಾದಿ ಮುಖ್ಯಸ್ಥರುಗಳು ಬರ್ತಾ ಇದ್ದಾರೆ. ಅವರಿಂದ ಕೂಡ ಈ ಉದ್ಯೋಗದ ಬಗ್ಗೆ ಮಾಹಿತಿಗಳನ್ನು ಪಡೆದುಕೊಂಡು ಅದರ ಮುಖಾಂತರ ಆ ಕಂಪನಿಗಳು ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ರೆ ಅದನ್ನು ಅವರು ಸದುಪಯೋಗ ಪಡಿಸಿಕೊಳ್ಬಹುದಾದಂತಹದ್ದು ಕೂಡ ಅದರಲ್ಲಿ ವಿಶೇಷವಾಗಿ ಇರ್ತದೆ. ಹಾಗೆ ಇನ್ನೊಂದಷ್ಟು ಸಂದರ್ಭದಲ್ಲಿ ಈ ಬಂದಂತಹ ಪ್ರಮುಖರುಗಳು ಸಮಾಜದಲ್ಲಿರ್ತಾರೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರೆಲ್ಲರೂ ಕೂಡ ಸಾಕಷ್ಟು ಕೆಲಸವನ್ನು ಮಾಡಿರ್ತಾರೆ. ಅವರು ಸ್ವತಃ ಅವರು ಕೂಡ ಮೇಲ್ದರ್ಜೆಯಲ್ಲಿ ಬೆಳವಣಿಗೆ ಹೊಂದಿರ್ತಾರೆ. ಅಂತಹವರ ಜೊತೆಯಲ್ಲಿ ಈ ವಿದ್ಯಾರ್ಥಿಗಳು ಅಥವಾ ಯುವ ಜನಾಂಗದವರು ಸಂಪರ್ಕ ಮಾಡಿದಾಗ ಒಂದು ಆಪ್ತ ಸಮಾಲೋಚನೆಯನ್ನು ಪ್ರತ್ಯಕ್ಷವಾಗಿ ನೇರವಾಗಿ ಮಾಡಿಕೊಳ್ಳೋದ್ರಿಂದ ಅವರ ಮುಂದಿನ ಜೀವನವನ್ನು ಕಟ್ಟಿಕೊಳ್ಳೋದಕ್ಕೆ ಇದು ಬಹಳಷ್ಟು ಪೂರಕವಾಗಿರುತ್ತೆ ಅನ್ನೋ ಅಭಿಪ್ರಾಯವನ್ನು ಇಟ್ಕೊಂಡು ಆ ರೀತಿಯ ಉದ್ಯಮಶೀಲ ವ್ಯಕ್ತಿಗಳನ್ನು ಮತ್ತು ಅಬ್ರಾಡ್ ಸ್ಟಡೀಸ್ನಲ್ಲಿ ಹೇಗೆ ಮಾಡಿಕೊಳ್ಬೇಕು ಅನ್ನುವಂತಹ ಮಾಹಿತಿಯನ್ನು ಕೊಡುವಂತಹ ವ್ಯಕ್ತಿಗಳನ್ನು ಹಾಗೂ ಈ ಆಪ್ತ ಸಮಾಲೋಚನೆ ಮಾಡುವಂತಹ ಪ್ರಮುಖರುಗಳನ್ನೆಲ್ಲ ನಾವು ಈ ಸಂದರ್ಭದಲ್ಲಿ ಆಹ್ವಾನ ಮಾಡಿದ್ದೇವೆ. ಅವರೆಲ್ಲರೂ ಕೂಡ ಸಂತೋಷದಿಂದ ಒಪ್ಪಿಕೊಂಡು ಈ ಕಾರ್ಯಕ್ರಮದಲ್ಲಿ ಬರ್ತೇವೆ. ನಮ್ಮ ಯುವ ಜನಾಂಗಕ್ಕೆ ನಮ್ಮಿಂದ ಏನು ಸಾಧ್ಯತೆ ಇರುತ್ತೋ ಆ ಎಲ್ಲ ವಿಚಾರಗಳನ್ನು ನಾವು ತಿಳಿಸ್ಕೊಡ್ತೀವಿ ಅನ್ನುವಂತಹ ಒಂದು ಭರವಸೆಯ ಮಾತುಗಳನ್ನು ಕೂಡ ನಮ್ಮ ಜೊತೆಯಲ್ಲಿ ಆಡಿದ್ದಾರೆ. ಹಾಗಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಒಟ್ಟು ಸೇರಿಸಿ ಆ ಬರುವಂತಹ ಮಕ್ಕಳು ವಿಶೇಷವಾಗಿ ತಮ್ಮ ಮುಂದಿನ ಜೀವನವನ್ನು ಸಂಸ್ಕಾರವಂತರಾಗಿ ನಮ್ಮ ಸಂಸ್ಕೃತಿಯನ್ನು ಅರಿತುಕೊಂಡು ಅದರ ಮೂಲಕ ಉತ್ತಮವಾದಂತಹ ಸತ್ಪ್ರಜೆಗಳಾಗೋದಕ್ಕೆ ಇದೊಂದು ಸದಾವಕಾಶವಾಗಿ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ.
ಡಾಕ್ಟರ್ ನಾಗಮಣಿಯವರೇ, ಈ ಕಾರ್ಯಕ್ರಮದಲ್ಲಿ ಯುವ ಮಹೋತ್ಸವದಲ್ಲಿ ಏನೇನು ಕಾರ್ಯಕ್ರಮ ಇರಲಿದೆ ಮತ್ತು ಹೇಗೆ ನಡೀತದೆ ಕಾರ್ಯಕ್ರಮಗಳು?
ನಮಸ್ಕಾರ ಸಹೃದಯರೇ, ನಾವೀಗ ಮಾಡ್ತಾ ಇರೋದು ಒಂದು ವಿಪ್ರ ಯುವ ಸಮಾವೇಶ. ಹೀಗಾಗಿ ವಿಪ್ರರನ್ನ, ಯುವಕರನ್ನ, ಅದರಲ್ಲೂ ಯುವಕ ಯುವತಿಯರನ್ನ ಆಕರ್ಷಿಸ್ಲಿಕ್ಕೋಸ್ಕರವಾಗಿ ಒಂದಷ್ಟು ಸ್ಪರ್ಧೆಗಳನ್ನ ನಾವು ಇಲ್ಲಿ ಆಯೋಜಿಸ್ತಾ ಇದ್ದೇವೆ. ಆ ಸ್ಪರ್ಧೆಗಳೆಂದ್ರೆ ರಸಪ್ರಶ್ನೆ ಸ್ಪರ್ಧೆ ಇರುತ್ತೆ, ಇದು ಸಾಮಾನ್ಯ ರಸಪ್ರಶ್ನೆ ಇರುತ್ತೆ, ಚರ್ಚಾ ಸ್ಪರ್ಧೆ ಹಾಗೂ ಚಿತ್ರಕಲಾ ಸ್ಪರ್ಧೆ, ಜನಪದ ಗೀತೆ ಸಮೂಹ ಗಾಯನದಲ್ಲಿ ಹಾಡ್ಲಿಕ್ಕೆ ಇದೆ ಮತ್ತು ಭಗವದ್ಗೀತೆ ಕಂಠಪಾಠ ಸ್ಪರ್ಧೆ ಇರುತ್ತೆ. ಈ ಎಲ್ಲ ಸ್ಪರ್ಧೆಗಳಿಗೆ ತಕ್ಕ ಸಂಪನ್ಮೂಲ ವ್ಯಕ್ತಿಗಳನ್ನೇ ನಾವು ತೀರ್ಪುಗಾರರನ್ನಾಗಿ ಕರಿತಾ ಇದ್ದೇವೆ. ಹಾಗೂ ಈ ಸ್ಪರ್ಧೆಗಳಿಗೆ ಎಲ್ಲಕ್ಕೂ ಕೂಡ ನಿಯಮಗಳನ್ನು ಕೂಡ ಇಡ್ತಾ ಇದ್ದೇವೆ. ರಸಪ್ರಶ್ನೆ ಮೊದಲನೇ ಸುತ್ತಿನಲ್ಲಿ ಲಿಖಿತ ರೂಪದಲ್ಲಿರುತ್ತೆ. ಇಂಗ್ಲಿಷ್ ಅಥವಾ ಕನ್ನಡ ಯಾವುದೇ ಭಾಷೆಯಲ್ಲಿ ಮಕ್ಕಳು ಅದನ್ನು ಉತ್ತರಿಸಬಹುದು. ನಂತರ ಅಂತಿಮ ಹಂತದ ನೀತಿ ನಿಯಮಗಳನ್ನ ನಮ್ಮ ಕ್ವಿಜ್ ಮಾಸ್ಟರ್ಗಳು ಬಂದವರು ಅಲ್ಲಿ ಹೇಳ್ತಾರೆ. ಇನ್ನು ಚರ್ಚಾ ಸ್ಪರ್ಧೆಗೆ ಎರಡೆರಡು ವಿಷಯಗಳನ್ನು ಕೊಡ್ತೇವೆ. ನಾನು ಇದಕ್ಕೆ ಮುಂಚೆನೆ ಇನ್ನೊಂದು ವಿಷಯವನ್ನು ಹೇಳ್ಕೊಳ್ಬೇಕಾಗಿದೆ. ಅದಂದ್ರೆ ನಾವು 3 ಹಂತದಲ್ಲಿ ಮಾಡ್ತಾ ಇದ್ದೇವೆ. ಇಲ್ಲಿ ನಾವು ವಿಪ್ರ ಯುವ ಜನಾಂಗವನ್ನು ಏನ್ ಸೇರಿಸ್ತಾ ಇದ್ದೇವೆ, 12 ವರ್ಷದಿಂದ ಹಿಡಿದು 25 ವರ್ಷದವರೆಗಿನ ಯುವಕ ಯುವತಿಯರನ್ನ ಸೇರಿಸುವ ಉದ್ದೇಶ ನಮ್ಮದು. ಹೀಗಾಗಿ ಆ ವರ್ಷದ ಮಕ್ಕಳನ್ನ ಏನು 3 ವಿಭಾಗಗಳಲ್ಲಿ ನಾವು ಸ್ಪರ್ಧೆಯನ್ನ ಹಮ್ಮಿಕೊಳ್ತಾ ಇದ್ದೇವೆ. ಅದರಲ್ಲಿ 12ರಿಂದ 16 ವರ್ಷದವರು, 16ರಿಂದ 20ರವರೆಗಿನವರು, 20ರಿಂದ 25ರವರೆಗಿನವರು. ಇನ್ನು ಚಿತ್ರಕಲಾ ಸ್ಪರ್ಧೆ ವಿಷಯಕ್ಕೆ ಬಂದ್ರೆ ಅಮ್ಮ ಎಂದರೆ ಅನ್ನೋದು ನಾವು ಕೊಟ್ಟಿರುವಂತ ಒಂದು ಪರಿಕಲ್ಪನೆ. ಇಲ್ಲಿ ವಾಟರ್ ಕಲರ್ ಅನ್ನ ಮಾತ್ರ ಬಳಸಿ ಚಿತ್ರವನ್ನ ಬರೀಬೇಕು. A3 ಅಳತೆಯ ಬಿಳಿ ಹಾಳೆಯನ್ನ ನಾವು ಕೊಡ್ತೇವೆ. ಪೇಂಟಿಂಗಿಗೆ ಬೇಕಾದ ಇತರ ಸಾಮಗ್ರಿಗಳನ್ನ ಸ್ಪರ್ಧಿಗಳು ತರಬೇಕು. ಚಿತ್ರವನ್ನ ಬಿಡಿಸಲಿಕ್ಕೆ ನಾವು 1 ಗಂಟೆಯ ಕಾಲಾವಕಾಶವನ್ನ ಕೊಡ್ತೇವೆ. ಇದಲ್ಲದೆ ಈ 5 ಸ್ಪರ್ಧೆಗಳಲ್ಲಿ ಭಾಗವಹಿಸುವಂತ ಯುವಕ ಯುವತಿಯರಲ್ಲದೆ ಬೇರೆಯವರು ಕೂಡ ಇಲ್ಲಿಗೆ ಆಗಮಿಸಬೇಕು ಅನ್ನೋದು ನಮ್ಮ ಮುಖ್ಯವಾದ ಗುರಿ. ಹೀಗಾಗಿ ಥಟ್ ಅಂತ ಹೇಳಿ ಅನ್ನುವಂಥ ಒಂದು ತಡೆರಹಿತ ನಿರಂತರವಾಗಿ ಪ್ರಶ್ನೋತ್ತರ ನಡೀತಾ ಇರುತ್ತೆ. ಆ ಪ್ರಶ್ನೋತ್ತರಕ್ಕೆ ಬಹುಮಾನ ಕೂಡ ವಿಶೇಷವಾಗಿರುತ್ತೆ. ಹಾಗಾಗಿ ಎಲ್ಲ ಬಂದಿರುವಂತ ಯುವಕ ಯುವತಿಯರು ಇದರಲ್ಲಿ ಪಾಲ್ಗೊಳ್ಬೇಕು ಅನ್ನುವಂತಹದ್ದು ನಮ್ಮ ಮನವಿ. ಈ ಸ್ಪರ್ಧೆಗಳು ಏನು 5 ಸ್ಪರ್ಧೆಗಳು ನಡೀತಾ ಇದೆ, ಅದರಲ್ಲಿ ಪ್ರತಿ ವಿಭಾಗದಲ್ಲಿ ನಗದು ಬಹುಮಾನವನ್ನ ಕೊಡಲಾಗುತ್ತೆ. ಪ್ರಥಮ ಬಹುಮಾನ 3,000 ರೂಪಾಯಿಗಳು, ದ್ವಿತೀಯ ಬಹುಮಾನ 2,000 ರೂಪಾಯಿಗಳು ಹಾಗೂ ತೃತೀಯ ಬಹುಮಾನವಾಗಿ 1,000 ರೂಪಾಯಿಗಳನ್ನ ನಿಗದಿ ಮಾಡಲಾಗಿದೆ. ಇದು ಪ್ರತಿ ವಿಭಾಗದ ಪ್ರತಿ ಹಂತದ ಸ್ಪರ್ಧೆಗೂ ಕೂಡ ಅನ್ವಯವಾಗುವಂತಹದ್ದು. ಹೀಗಾಗಿ ಇದೊಂದು ಈ ಸ್ಪರ್ಧೆಗಳನ್ನು ಹೊರತುಪಡಿಸಿ ಕೂಡ ಸಮಾಜದ ಎಲ್ಲ ಯುವಜನತೆ ಇಲ್ಲಿ ಬರಬೇಕು ಅನ್ನುವಂಥ ಉದ್ದೇಶ ನಮ್ದು. ವಿಪ್ರ ಯುವ ಬಾಂಧವರೇ, ಬನ್ನಿ ನಮ್ಮೊಂದಿಗೆ ಕೈ ಜೋಡಿಸಿ.
ಶ್ರೀಯುತ ನಟರಾಜ್ ಭಾಗವತ್ರೆ ಹಾಗೂ ಶ್ರೀಯುತ ವೆಂಕಟೇಶ್ ಮೂರ್ತಿಯವರೇ, ಡಾಕ್ಟರ್ ನಾಗಮಣಿಯವರೇ, ಮುಂದಿನ ಜುಲೈ 6ರಂದು ನಡೆಯುವಂತಹ ವಿಪ್ರ ಯುವ ಮಹೋತ್ಸವದ ಬಗ್ಗೆ ಅನೇಕ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ ಹಾಗೂ ನಿಮ್ಮ ಅಮೂಲ್ಯ ಸಮಯವನ್ನು ನಮಗಾಗಿ ಮೀಸಲಿಟ್ಟು ಇಲ್ಲಿ ಬಂದು ಅನೇಕ ವಿಚಾರಗಳನ್ನು ತಿಳಿಸಿದ್ದೀರಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ವಿಪ್ರ ಯುವ ಮಹೋತ್ಸವ ಅತ್ಯಂತ ಯಶಸ್ವಿಯಾಗಿ ನಡೆಯಲಿ ಎನ್ನುವ ಆಶಯದೊಂದಿಗೆ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.